స్వామి జైకరం మత్ర నా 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 బాబునికి దోం దానం చేసామన్నావు అవనో దోం దానం చేసా ಪಿಂಡೇ ಮೇರಿಯ ಚಿರಿ ನೇನೆ ಚಿಂತೋ वह बहल पाम होने प्लगात, <laughs> गो laughter इस के रखा ही कर गुटिय। कि अजीजा उपल्देशे, और बहल दो सिरकर सानावट अजिथ कोर्गिना मों कि घया ಈ ರೂಪಕ್ಕೆ ಮೊದಲು ಇನ್ನು ಒಳ್ಳೆ ದೇವಸ್ಥಾನ ಮಾಡ್ರಸ್ ಫೈಲ್ ಚೆನ್ನ ನಮ್ಮ ತಮ್ಮ ಕೊಟಲು ಪಾತ್ರೆಮ್ ಒಯಿಟ್ ಕೂಡ ಅದರೊಳಗೆ ಬಾ ರಾಜಾ ಆಮೆನ್ ತನ ಏನೋ ಅಲ್ಲಿ ಕೂತಿದ್ದಿಶ ಅಮ್ಮ ಮದ್ಯೆ ನಿವಾಸದಲ್ಲೇ ಬಂದಿದ್ದಾ ಮದ್ಯೆ ನಿವಾಸದಲ್ಲೇ ಬಂತು ನಾನು ನಿಮ್ಮ ಕೊಟಲುಗೂ ನೋಡ್ತೀನಿ ಬರಿ ನಿವಾಸాలే ಅಂತ ಸಾಮಿ ಮಾವು పాండవల పాండలు అంటున్న ఇంక పాండవల ఇంకా దుర్యోధనులబోధ దుద్రాష్ట దిక్కి వారణాసి మార్గం మధ్య ఒక ಈಶ್ವರ ಆರಾಧನ ಪಂಗಿಡಿ ಯಾರು ಲಕ್ಷಾಗೃಹ ಬಸ್ ಕೈಬೋಯ್ರು

thank <laughs> you